ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ಆಹಾರ ಕಿಟ್ ವಿತರಣೆ ಮಾಡಲಾಯಿತು. ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ವತಿಯಿಂದ ರಬಕವಿ ಬನಹಟ್ಟಿ ಕ್ಷೇತ್ರ ಕಚೇರಿಯಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆ ವಲಯ ವ್ಯವಸ್ಥಾಪಕರಾದ ಮನೋಹರ್ ಖೋತ್ ಮಾತನಾಡಿ, ರಾಜ್ಯದ ಎಲ್ಲಾ ಜಿಲ್ಲೆಯ ಮತ್ತು ದೇಶದ ಹದಿಮೂರು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಸಂಸ್ಥೆಯಲ್ಲಿ ಇಪ್ಪತ್ತು lakh ಬಡವರಿಗೆ ನಮ್ಮ ಸಂಸ್ಥೆ ನೆರವಾಗುತ್ತಿದೆ.
B S S micro finance ಸಂಸ್ಥೆಯಲ್ಲಿ C S R C S R department ಅಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ನಿಯುಕ್ತಿ ಮಾಡ್ತಾ ಇದ್ದೀನಿ.
ಪ್ರಸ್ತುತ ವರ್ಷದಲ್ಲಿ ದೇಶದ ಫಲಾನುಭವಿ ಕುಟುಂಬಕ್ಕೆ ನೆರವಾಗಲು ಕಿಟ್ ವಿತರಿಸಲಾಗುತ್ತಿದೆ ಎಂದು ಸಂಸ್ಥೆಯ ಕಾರ್ಯಚಟುವಟಿಕೆ ಕುರಿತು ವಿವರಿಸಿದರು.
ನಿಮ್ಮ ಹೆಸರು ಹೇಳ್ರಿ ಸರ್. ನಾನು ನನ್ನ ಹೆಸರು ಪ್ರಶಾಂತ್ ಕುಮಾರ್. ಆ, ನಾನು B S S micro finance ಸಂಸ್ಥೆಯಲ್ಲಿ ಸಿ ಎಸ್ ಆರ್ ಟೀಮ್ ಅಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಇನ್ನು ರಬಕವಿ ಬನಹಟ್ಟಿ ತಾಲೂಕಿನ ತಮ್ಮದಡ್ಡಿ, ಮಸಗುಪ್ಪಿ, ಸೇಗುಣಸಿ ಮತ್ತು ಸೇಗುಣಸಿ ತೋಟ, ಕೃಷ್ಣಾ ನದಿಯಾಯಿತು ಐವತ್ತು ಕುಟುಂಬಗಳಿಗೆ ಈ ವೇಳೆ ಕಿಟ್ಗಳನ್ನು ವಿತರಿಸಲಾಯಿತು.
B S S micro finance ಸರಿಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೇಳು ವರ್ಷ ಆ, ಆ, ಕಾಲ ಆ, ವರ್ಷಗಳ ಮು- ಆ, ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ.
ಸಿಎಸ್ಆರ್ ವ್ಯವಸ್ಥಾಪಕರಾದ ಪ್ರಶಾಂತ್ ಕುಮಾರ್ ಈ ವೇಳೆ ಮಾತನಾಡಿ, ಶಿಕ್ಷಣ, ಆರೋಗ್ಯ, ಹೈನುಗಾರಿಕೆ, ಸ್ವಾವಲಂಬನೆ ಮಹತ್ವ ನೀಡುತ್ತಾ ಸಂಸ್ಥೆ ಸಹಕಾರ ನೀಡುತ್ತಾ ಬಂದಿದೆ.
ಅದು ತನ್ನ ಬಿಸ್ನೆಸ್ ಕೆಲಸಗಳನ್ನ ಮಾತ್ರ ಮಾಡದೆ ಸಮಾಜಮುಖಿ ಕೆಲಸಗಳನ್ನ ಕೂಡ ಅದು ಆ, ಸದಾಕಾಲ ಮಾಡ್ಕೊಂಡು ಬರ್ತಾ ಇದೆ.
ಈ ಬಾರಿ ನೆರೆ ಪೀಡಿತರಿಗೆ ಕಿಟ್ ಜೊತೆ ಐನೂರು ಬಡ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುವ ಯೋಜನೆಯನ್ನ ರೂಪಿಸಿದ್ದೇವೆ.
ಈಗ ನಾವು B S S micro finance ಸಂಸ್ಥೆಯಲ್ಲಿ ಸಿ ಎಸ್ ಆರ್ ಅಂಗವಾಗಿ ನಾಲ್ಕು ಆ, ಅಂಶಗಳ ಆ, ಅಂಶಗಳನ್ನ ಕುರಿತು ನಾವು ಕೆಲಸ ಮಾಡ್ತಾ ಇದ್ದೀವಿ.
ದಾವಣಗೆರೆ, ಗದಗ, ಧಾರವಾಡ ಭಾಗದಲ್ಲಿ ಹೈನುಗಾರಿಕೆಗೆ ನೆರವಾಗುತ್ತಿದ್ದೇವೆ ಎಂದರು. ಈ ವೇಳೆ ಸಹಾಯಕ ವಲಯ ಸಂಸ್ಥಾಪಕ ವಿಜಯ್ ಕಾಂಬ್ಳೆ, ಶಾಖಾ ವ್ಯವಸ್ಥಾಪಕ ವಿಷ್ಣು ನಾಯ್ಕ್ ಸೇರಿ ಸಿಬ್ಬಂದಿಗಳು ಮತ್ತು ಫಲಾನುಭವಿಗಳು ಇದ್ದರು.
ಪ್ರತ್ಯೇಕವಾಗಿ ನಾವು ಶಿಕ್ಷಣಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಎರಡನೇದಾಗಿ ಆರೋಗ್ಯಕ್ಕೆ ಆ, ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ.
ವರದಿ ಭರತೇಶ್ ಪಾನಕ್ನವರ್, ಜಮಖಂಡಿ.
ಮೂರನೇದು ಹೈನುಗಾರಿಕೆ. ಈ ಒಂದು ಪ್ರಾಜೆಕ್ಟ್ಗಳನ್ನ ನಾವು ಹಲವಾರು ಆ, ಜಿಲ್ಲೆಗಳಲ್ಲಿ ನಾವು ಮಾಡ್- ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ವರ್ಷ ನಾವು ವಿದ್ಯಾರ್ಥಿ ವೇತನ, ಅಂದ್ರೆ ಹಳ್ಳಿಗಳಲ್ಲಿ ಆ, ಇರುವ ಆ, ಬಡ ಮಕ್ಕಳಿಗೆ ಆ, ಒಂದ್ ನಮ್ಮ ಕಡೆಯಿಂದ ಒಂದು ನಮ್ಮ ಕಂಪ್ನಿ ಕಡೆಯಿಂದ ಒಂದು ಸಹಾಯಧನವಾಗಿ ಅವರಿಗೆ ಸ್ಕಾಲರ್ಶಿಪ್ ನ ಕಂಪ್ನಿ ಕಡೆಯಿಂದಲೇ ನಾವು ಆ, ಮಾಡ್ತಾ ಇದ್ದೀವಿ. ಸೊ ಇದು ಐನೂರು ಜನ ಮಕ್ಕಳಿಗೆ ನಾವು ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಸೊ ಈ ಇಂತಹ ಒಂದು ಆ, ಸಮಾಜಮುಖಿ ಕಾರ್ಯಗಳನ್ನ ನಾವು B S S micro finance ಮುಖಾಂತರ ನಾವು ಮಾಡ್ತಾ ಇದೀವಿ. B S S micro finance ಬೇರೆ ಸಾಲ ಸೌಲಭ್ಯಗಳನ್ನ ಮಾತ್ರ ಕೊಡದೆ ಇಂಥ ಒಂದು ಸಮಾಜಮುಖಿ ಆ, ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಏಳಿಗೆಗಾಗಿ ದುಡಿತಾ ಬಂದಿದೆ ಅಂತ ಹೇಳಲು ನಾನು ಇಷ್ಟಪಡ್ತೇನೆ. ಧನ್ಯವಾದಗಳು.
ಸ್ಟಾರ್ಟ್.
ನನ್ನ ಹೆಸರು ಲಕ್ಷ್ಮಿ. ನಮ್ಮ ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆ. ನಾವು B S S micro finance ಇಂದ ಸಾಲವನ್ನು ತಗೊಂಡಿದ್ದೀವಿ. ಅದರಿಂದ ನಮಗೆ ಕಿಟ್ ಕೊಡತ್ತಾರೆ, ಸಹಾಯ ಮಾಡ್ತಿದ್ದಾರೆ ಬಡ ಮಕ್ಕಳಿಗೆ. ಅರ್ಧ
ಕಾಲರ್
ಫ್ರೀ ಸ್ಕಾಲರ್ಶಿಪ್ ರೀ, ಮತ್ತು ಹೈನುಗಾರಿಕೆ ಎಲ್ಲ ಸಹಾಯ ಮಾಡ್ತಿದ್ದಾರೆ.
ಅಲ್ಲ, ಎಲ್ಲಾ ಬ್ಯಾಂಕ್ನಾಗ ಕೊಡ್ತಾರ, ಈ ಬ್ಯಾಂಕ್ನಾಗ ಅಷ್ಟೇ ಕೊಡ್ತಾರ ನಿಮ್ಗೆ?
ಎಲ್ಲ ಏನ್ ಪ್ರೈಮ್ ಎಲ್ಲ ಬ್ಯಾಂಕ್ ಸಾಲ ತಗೊಂಡ್ರೆ ಇಲ್ಲ ಬ್ಯಾಂಕ್ ಬಿ ಎಸ್ ಎಸ್ ಬ್ಯಾಂಕ್.
ಹ್ಮ್.